ಸ್ನೇಹಿತರೆ ನಮಸ್ಕಾರ, ನಿಮ್ಮ ಮನೆ ಮಾತಾಗಿರೋ Coorg Bharath Wuluvarana ಮಾತಾಡ್ತಾರೆ ಸ್ನೇಹಿತರೆ. ಇವತ್ತು ನಿಮಗೆ ಒಂದು ಒಳ್ಳೆ ವಿಡಿಯೋದೊಂದು ಬಂದಿದೆ ಸ್ನೇಹಿತರೆ. ಏನು ಅಂತ ಹೇಳಿದ್ರೆ, ಯೂಟ್ಯೂಬ್ ಪ್ಲ್ಯಾಟ್ಫಾರ್ಮಲ್ಲಿ ಮೇಯ್ನಾಗಿ ಬೇಕಾಗಿದೆ ಇದು. ಯಾಕೆಂತ ಹೇಳಿದ್ರೆ, ಫಸ್ಟು ಯೂಟ್ಯೂಬಲ್ಲಿ ಸುಮ್ಮನೆ ಸೋಷಿಯಲ್ ಮೀಡಿಯಾ ಅಂದ್ಬಿಟ್ಟು ಸೇರ್ಕೋತೀವಿ. ಆ ನಂತರ ಹೋಯ್ತಾ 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 ಅದರಲ್ಲಿ ಎಲ್ಲ ನಮ್ಗೆ ಖರ್ಚಾಯ್ತಾ ಇದ್ದಂಗೆ ನಾವು ಒಂದು ದುಡ್ಡು ಸಂಪಾದನೆ ಮಾಡಬೇಕು ಅನ್ನೋ ಒಂದು ಆಸೆ ಬರುತ್ತೆ ಮನುಷ್ಯ ಆತವನಿಗೆ. ಯಾಕೆಂತ ಹೇಳಿದ್ರೆ ನಾವು ಎಲ್ಲಿಂದ ದುಡ್ಡು ತರೋದು ಹೇಳಿ? ಅದಕ್ಕೋಸ್ಕರ ಅದಕ್ಕೋಸ್ಕರ ತೌಸಂಡ್ ಸಬ್ಸ್ಕ್ರೈಬರ್, ಸಾವಿರ ಸಬ್ಸ್ಕ್ರೈಬರ್ ಬೇಕಾಗಿದ್ರು. ಆಮೇಲೆ ಫೋರ್ ತೌಸಂಡ್ ವಾಚ್ ಅವರ್ಸ್ ಬೇಕು, ಹ್ಮ್ ಗಂಟೆ ನೋಡುವ ಸಮಯಗಳು. ಸ್ನೇಹಿತರೆ, ಇದಕ್ಕೆ ಏನು ಮಾಡೋದು ಅಂತ, ಏನು ಮಾಡೋದು ಸ್ನೇಹಿತರೆ, ಈಗ ಇದು ಏನು ಅಂತ ಹೇಳಿದ್ರೆ, ನಾನು ಒಂದು ಸ್ವಂತ ಅನುಭವ ಹೇಳ್ಕೊತಿದ್ದೀನಿ. ನನಗೆ ಆಗಿಲ್ಲ, ಇನ್ನು ಮೂರು ವರ್ಷದಿಂದ ಒದಾಡ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನನಗೆ ಗೊತ್ತು, ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಿಮ್ಮ ಹತ್ರ ಹಂಚ್ಕೊಳ್ಳೋಣ ಅಂತ ನಾನು ಇಷ್ಟಪಡ್ತಾ ಇದ್ದೀನಿ ಸ್ನೇಹಿತರೆ. ಏನು ಅಂತ ಹೇಳಿದ್ರೆ ಸ್ನೇಹಿತರೆ, ನಾವು ಫಸ್ಟು ಜನರಿಗೆ ಮರ್ಯಾದೆ ಕೊಡಕ್ ಕಲ್ತ್ಕೋಬೇಕು. ಏನಂತೀರ? ಮರ್ಯಾದೆ. ಫಸ್ಟ್ ಮರ್ಯಾದೆ ಕೊಡಕ್ ಕಲ್ತ್ಕೋಬೇಕು ಸ್ನೇಹಿತರೆ ಜನರಿಗೆ. ಆಮೇಲೆ ಈಗ ಯಾರಾದರೂ ಸಿಗ್ತಾರೆ, ನೋಡಪ್ಪ ನಂದೊಂದು ಚಾನಲ್ ಇದೆ, ಹಾಂ ನೋಡು, ಈ ಥರ ಈ ಥರ ಕಂಟೆಂಟ್ ಎಲ್ಲ ಇದೆ ನೋಡಿ, ಒಂದು ಸಬ್ಸ್ಕ್ರೈಬ್ ಆಗಿ, ನನ್ನ ವಿಡಿಯೋ ನೋಡಿ, ನನ್ನ ಬೆಳೆಸಿ ಅಂತ ನಾವು ಹೇಳ್ಬೇಕು ಸ್ನೇಹಿತರೆ. ಅದು ಬಿಟ್ಬಿಟ್ಟು ಏಯ್ ನಾನು ದೊಡ್ಡ ಯೂಟ್ಯೂಬರು, ಹಾಂ ನಾನು ಬಿಟ್ಟರೆ ಯಾರಿಲ್ಲ, ಈ ಜನ ಹೆಂಗಾದ್ರೂ ಫಾಲೋವರ್ಸ್ ಆಗೇ ಆಯ್ತಾರೆ ಅಂತ ಅಹಂಕಾರದಲ್ಲಿ ಯಾವತ್ತೂ ಮೆರಿಬಾರ್ದು ಸ್ನೇಹಿತರೆ. ಅದು ನಮ್ಮ ಹತ್ರನೂ ಇಲ್ಲ, ಅದಕ್ಕೋಸ್ಕರನೇ ಜನರು ನಮ್ಮನ್ನ ಇನ್ನೂ ಬೆಳೆಸ್ತಾ ಇದ್ದಾರೆ ಅಂತ ಅನ್ಕೊಳ್ತೀನಿ ಸ್ನೇಹಿತರೆ. ಹ್ಮ್ ಮತ್ತೆ ಏನು ಅಂತ, ಈಗ thousand subscriber four thousand watch hours ಹೆಂಗೆ ಮಾಡೋದು, ನಾನು ಹೆಂಗೆ ಮಾಡಿದೆ, ನನಗಿನ್ನೂ ಆಗಿಲ್ಲ. ಮೊನ್ನೆ ವಿಡಿಯೋದಲ್ಲಿ ನಾನು ಹಾಕಿದ್ದೆ, ನೋಡಿರ್ಬೋದು ನೀವು, ಮೊನ್ನೆ ವಿಡಿಯೋ ನೋಡಿರ್ಬೋದು ನೀವು. ಇದು ಒಂದು ಯೂಟ್ಯೂಬರ್ಸ್ಗಳಿಗೆ ಒಂದು ಒಳ್ಳೆ ಮೆಸೇಜ್ ವಿಡಿಯೋ ಅಂತ ನಾನು ತಿಳ್ಕೊಳ್ತೀನಿ ಸ್ನೇಹಿತರೆ. ಹ್ಮ್ ಮತ್ತೇನು ಅಂತ ಹೇಳಿದ್ರೆ ಸ್ನೇಹಿತರೆ, ಬ್ಯಾಡ್ ಕಮೆಂಟ್ಸ್ ಹಾಕ್ತಾರಲ್ಲ, ಅದನ್ನ ಗುಡ್ ಕಮೆಂಟ್ಸ್ ಅಂತ ತಿಳ್ಕೊಳ್ಳಿ. ಯಾಕಂತ ಹೇಳಿದ್ರೆ comments good or bad, but ನಾವು ಪಬ್ಲಿಸಿಟಿಲಿ ಇರ್ತೀವಲ್ಲ, ಅದು ಮುಖ್ಯ ಆಗುತ್ತೆ ಸ್ನೇಹಿತರೆ. ಆಮೇಲೆ ಹೇಳ್ಬೇಕು ಅಂತ ಹೇಳಿದ್ರೆ, ಈಗ ನೋಡಿ ತೌಸಂಡ್ ಸಬ್ಸ್ಕ್ರೈಬರ್ಸ್ ಹೆಂಗ್ ಮಾಡಿದೆ ನಾನು ಅಂತ. ನಾನು ಇದೇ ಥರ ಸ್ನೇಹಿತರೆ, ಜನರ ಹತ್ರ ಕ ಮೂರು ವರ್ಷದ ಹಿಂದೆ ನಾಲ್ಕು ಜನ ಫಾಲೋವರ್ಸ್ ಇದ್ದಾಗ ಜನರ ಹತ್ರ ಕಾಡಿ ಬೇಡಿ, ಪರಿಚಯ ಇರೋರ ಹತ್ರ, ಅಣ್ಣ ಒಂದು ಸಬ್ಸ್ಕ್ರೈಬ್, ಅಣ್ಣ ಅಣ್ಣ ನೋಡಿ ನಮ್ಮ ವಿಡಿಯೋ ನೋಡಿ. ಹಾಗೇನಾಯ್ತಿತ್ತು ಅಂದರೆ ಸಬ್ಸ್ಕ್ರೈಬರ್ ಆಯ್ತಿದ್ರು ಸ್ನೇಹಿತರೆ, ಬಟ್ ಅವ್ರ ವಿಡಿಯೋ ಮಾತ್ರ ನೋಡಲ್ಲ. ಯಾಕಂತ ಹೇಳಿದ್ರೆ ನಮ್ಮ ನೆಂಟರು ಅವರು, ನಮ್ಮ ಇಷ್ಟಕ್ಕೆ ನನಗೆ ಬೇಜಾರಾಗಿ ಬರೋ ಸಬ್ಸ್ಕ್ರೈಬರ್ ಆಯ್ತಿದ್ರು, ಆಮೇಲೆ ಅನ್ಸಬ್ಸ್ಕ್ರೈಬರ್ ಆಯ್ತಿದ್ರು. ಇಷ್ಟ ಗಂಟೆ ಸ್ನೇಹಿತರೆ ಒಂದು ಎಂಟರಿಂದ ಹತ್ತು ಸಾವಿರ ಜನ ಸಬ್ಸ್ಕ್ರೈಬರ್ ಆಗಿರ್ಬೋದು ನನಗೆ. ಹಾಂ ಈಗ ನಾಲ್ಕು ಸಾವಿರ, ಎಂಟರಿಂದ ಹತ್ತು ಸಾವಿರ ಜನ.
ಎಲ್ಲಿ ಅದ್ರಲ್ಲಿ ಅರ್ಧ ಜನ ವಾಪಸ್ ಆಗಿದ್ದಾರೆ ಸರ್, ಅನ್ಸಬ್ಸ್ಕ್ರೈಬರ್ ಆಗಿದ್ದಾರೆ. ಯಾಕೆ ಯಾಕೆ ಅಂದರೆ ನಾವಿನ್ನೂ ಬೆಳೆದಿಲ್ಲ ಸ್ನೇಹಿತರೆ, ಯೂಟ್ಯೂಬ್ ಪ್ಲ್ಯಾಟ್ಫಾರ್ಮಲ್ಲಿ ನಾವಿನ್ನೂ ಬೆಳೆದಿಲ್ಲ. ಹಾಂ, ಹೋಗ್ಲಿ ಬಿಡಿ, ಅದಕ್ಕೇನು ಬೇಜಾರು ಮಾಡ್ಕೊಳಕ್ಕಾಗೋದಿಲ್ಲ. ಒಂದು ಫ್ರೀ ಸಬ್ಸ್ಕ್ರೈಬರು ನಾವು ಹೇಳೋದು, ಇರಲಿ ಬಿಡಿ. ನಾವೀಗ ಇವತ್ತು ವಿಷಯಕ್ಕೆ ಬರೋಣ. ಏನು ಅಂತ ಹೇಳಿದ್ರೆ, ಮೊನ್ನೆ ಮೊನ್ನೆ ಒಂದು ಮೆಸೇಜ್ ಬಂದಿತ್ತು ಸ್ನೇಹಿತರೆ ನನಗೆ, ಡೆಲ್ಲಿಯಿಂದ ಬಂದಿದ್ದು. ಆ್ಯಕ್ಚುಲಿ ನಾನು ಹೆಸರು ಗಿಸ್ರೆಲ್ಲ ಹೇಳೋಕ್ಕೆ ಇಷ್ಟಪಡಲ್ಲ. ಏನು ಹೇಳಿದ್ರು ಅಂತ ಹೇಳಿದ್ರೆ, ನಾನೊಂದು ವೀಡಿಯೋ ನೋಡ್ತಾ ಇದ್ದೆ. ನಾನು ತುಂಬ ಜನ ಯೂಟ್ಯೂಬರ್ಸ್ನ ಫಾಲೋ ಮಾಡ್ತೀನಿ, ವೀಡಿಯೋಸ್ ಎಲ್ಲ ನೋಡ್ತೀನಿ. ಹಿಂದಿಯವರು ಒಬ್ಬರು ಸಖತ್ ಫಾಲೋವರ್ಸ್ ಇದ್ದಾರೆ ಅಂತ ನನಗೆ ಆ ಥರ ತೋರಿಸಿದ್ರೋ ಫೇಕೋ ನನಗೆ ಗೊತ್ತಿಲ್ಲ. ಅವ್ರು ಹೇಳಿದ್ರು thousand followers four thousand watch hour ನಾಲ್ಕು ಸಾವಿರದ ಐನೂರು ರೂಪಾಯಿ ಕೊಡಿ ಅಂತ ಹೇಳಿದ್ರು. ಎಷ್ಟು? ನಾಲ್ಕು ಸಾವಿರದ ಐನೂರು ಕೊಟ್ಟರೆ ಮಾನಿಟೈಸೇಷನ್ ಮಾಡಿಕೊಡ್ತೀವಿ ನಾವು ಅಂತ. ಒಂದು ಸತಿ ಫೋನ್ ಎತ್ತಿದ್ರು ಸ್ನೇಹಿತರೆ, ಆ ನಂತರ ಫೋನ್ ಎತ್ತಿಲ್ಲ. ಚಾಟ್ ಮೊಬೈಲಲ್ಲಿ ವ್ಯಾಟ್ಸಪ್ಪಲ್ಲಿ ಚಾಟ್ ಮಾಡೋಕ್ಕೆ ಶುರು ಮಾಡಿದ್ರು. ನನಗೂ ಯಾಕೋ ಸ್ವಲ್ಪ ಡೌಟ್ ಬಂತು, ನಮ್ಮ ಹತ್ರನೂ ದುಡ್ಡಿರೋದಿಲ್ವಲ್ಲ, ಏನು ಮಾಡೋದೀಗ ಅಂದ್ಬಿಟ್ಟು ನಾಲ್ಕೂವರೆ ಸಾವಿರನ ಒಂದು ಒಂದು ಮೂರು ಸಾವಿರ ಕೊಡ್ತೀನಿ ಮಾಡಿಕೊಡಿ ಅಂತ ಹೇಳಿದೆ. ಮೂರು ಸಾವಿರ ಕೊಡ್ತೀನಿ ಅಂತ ಹೇಳಿದ ತಕ್ಷಣ ಅವ್ರೇನು ಮಾಡಿದ್ರು, ನೋ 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 ಆಗೋದಿಲ್ಲ ಅಂತೇಳಿ ಹಿಂದಿಲಿ ಮೆಸೇಜ್ ಮಾಡಿರೋದು. ಆ್ಯಕ್ಚುಲಿ ಹಾಂ ಹಿಂದಿ ಇಂಗ್ಲೀಷಲ್ಲಿ ಮೆಸೇಜ್ ಮಾಡಿದ್ರು, ಕನ್ನಡದಲ್ಲಿ ಮೆಸೇಜ್ ಮಾಡಿದ್ದಲ್ಲ. ಆಗೋದಿಲ್ಲ ಆಗೋದಿಲ್ಲ ಅಂತ ಹೇಳಿದ್ರು. ನಾನು ಸ್ವಲ್ಪ ಹೊತ್ತು ಸುಮ್ಮನೆ ಇದ್ದೆ. ಪುನಃ ಒಂದು ಮೆಸೇಜ್ ಬಂತು, ಮೂರುವರೆ ಸಾವಿರ ಕೊಡಿ ಅಂತ. ನಾಲ್ಕೂವರೆಯಿಂದ ಎಲ್ಲಿಗೆ ಬಂತು? ಮೂರುವರೆ ಸಾವಿರಕ್ಕೆ ಬಂತು. ಮೂರುವರೆ ನನಗೆ ಆಗ ಸ್ವಲ್ಪ ಡೌಟ್ ಬಂತು, ನಾಲ್ಕೂವರೆ ಸಾವಿರದ ಹಠ ಹಿಡಿತಿದ್ದವನು ಮೂರುವರೆ ಸಾವಿರಕ್ಕೆ ಹೆಂಗೆ ಬಂದ ಅಂತ. ಲಾಸ್ಟಿಗೆ ನಾನೇನು ಮಾಡಿದೆ ಗೊತ್ತಾ, ಎರಡು ಸಾವಿರ ಕೊಡ್ತೀನಿ ಮಾಡಿಕೊಡಿ ಅಂತ ಹೇಳಿದೆ. ಆವಾಗಲೂ ಹಂಗೆ ಬಂತು ಮೆಸೇಜ್, ಏನು ಅಂತ ಸ್ವಲ್ಪ ಹೊತ್ತು ಕಳೆದ್ಬಿಟ್ಟು, ನೋ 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 ಆಗೋದಿಲ್ಲ ಆಗೋದಿಲ್ಲ, ಎರಡಲ್ಲ ಎರಡೂವರೆ ಸಾವಿರ ಕೊಡಿ ಅಂತ. ಹಿಂಗೆ ಆಗಿ ಆಗೈತಿ ನನಗೆ ಆಗ ಸ್ನೇಹಿತರೆ. ಯಾಕಂತ ಹೇಳಿದ್ರೆ ನಮಗೆ ತುಂಬ ಜನ ಈ ಥರ ಫ್ರಾಡ್ ಮಾಡಕ್ ಬಂದಿದ್ದಾರೆ. ಹಾಂ, ಫ್ರಾಡು ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ, ಹಾಗಿದ್ರೆ ಆಗಲಿಲ್ಲ. ಪಾಪ ತುಂಬ ಜನರನ್ನ ಕೊಡಗಲ್ಲಿ ಫ್ರಾಡ್ ಮಾಡಿಬಿಟ್ರು, ಲಕ್ಷಗಟ್ಟಲೆ ದುಡ್ಡು ಹೊಡ್ಕೊಬಿಟ್ಟಿದ್ದಾರೆ. ಹ್ಞೂ, ಮನ್ ಮನೆಯಾಗಿ ಒಂದು ಇನ್ಸಿಡೆಂಟ್ ನಡೆದಿದೆ, ಬಟ್ ಕಳ್ಳರು ಸಿಗಾಕೋಬಿಟ್ರು. ನನಗೊಂದು ಸಣ್ಣ ಒಂದು ಐಡಿಯಾ ಇದ್ದಿದ್ದಕ್ಕೆ ನಾನು ಈ ಥರ ಮಾಡೋದು ಸ್ನೇಹಿತರೆ. ಲಾಸ್ಟಿಗೆ ಒಂದು ಸಾವಿರಕ್ಕೆ ಮಾಡ್ತೀನಪ್ಪ ಅಂತ ಕೇಳಿದೆ. ಆಗ ಒಂದು ಸಾವಿರ ಲಾಸ್ಟ್ಗೆ ನನ್ನನ್ನೇ ಬ್ಲಾಕೇ ಮಾಡಿಬಿಟ್ಟ ಸ್ನೇಹಿತರೆ, ವ್ಯಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ದಂಗೆ ಮಾಡಿಬಿಟ್ಟ ಸ್ನೇಹಿತರೆ. ನೋಡಿ, ಈ ಥರ ಎಲ್ಲ ಇರ್ತದೆ. ಹ್ಞೂ, ಸುಳ್ಳು ಪಳ್ಳು ಮೋಸ ದಗ ಈ ಥರ ಎಲ್ಲ ನಮ್ಮಂಥವ್ರು ಯಾಕಂತ ಹೇಳಿದ್ರೆ, ಯೂಟ್ಯೂಬಲ್ಲಿ ಬೆಳಿಬೇಕು ಬೆಳಿಬೇಕು, ಮಾನಿಟೈಸೇಷನ್ ಆಗಲಿ, ದುಡ್ಡು ಬರುತ್ತೆ ದುಡ್ಡು ಬರುತ್ತೆ ಅನ್ನೋ ಆಸೆಲಿ ಈ ಥರ ಎಲ್ಲ ನಾವು ಮಂಗಗಳಾಗಿ ಹೋಯ್ತೀವಿ. ಅದಕ್ಕೋಸ್ಕರ ಸ್ನೇಹಿತರೆ, ಇದು ಯೂಟ್ಯೂಬರ್ಸ್ ಯಾರು ಇದ್ದು ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ದಯವಿಟ್ಟು ನನ್ನ ಸ್ವಂತ ಅನುಭವನ ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ, ಅದನ್ನ ನೋಡಿ.
ಮತ್ತೆ ಅಕಸ್ಮಾತ್ ಕೆಲವರು ಇರ್ತಾರೆ ಸ್ನೇಹಿತರೆ, ಕೆಲವರು ಇರ್ತಾರೆ ನಿಜ ಮಾಡ್ಕೊಡ್ತಾರೆ. ಹೆಂಗೆ ಅಂತ, ಯಾವ ರೀತಿ ಮಾಡ್ಕೊಡ್ತಾರೆ ಅಂತ ಹೇಳ್ತೀನಿ ಕೇಳಿ. ಹ್ಮ್ ಅವ್ರ ಹತ್ರ ಒಂದು ಐದಾರು ಇದಿರುತ್ತೆ, ಕಂಪ್ಯೂಟರ್ಸ್ ಇರುತ್ತೆ. ನಮ್ಮದು ಒಂದು ದೊಡ್ಡ ವಿಡಿಯೋ ಅನ್ಕೊಳ್ಳಿ, ಒಂದು ಗಂಟೆದೊಂದು ವಿಡಿಯೋ ಇರುತ್ತೆ ಅನ್ಕೊಳ್ಳಿ. ಅದನ್ನ ಟ್ವೆಂಟಿ ಫೋರ್ ಅವರ್ಸು ಸಫಲ್ ಮಾಡೋದು. ಆಗೇನಾಗುತ್ತೆ, ವಾಚ್ ಅವರ್ ಆಗುತ್ತೆ. ಬೇರೆ ಬೇರೆ ಜಿಮೇಲ್ I ಡಿಗಳಲ್ಲಿ ಇದು ಸಫಲ್ ಮಾಡೋದು. ಆಗೇನಾಗುತ್ತೆ ಅಂತ ಹೇಳಿದ್ರೆ, ಆಗ ವಾಚ್ ಅವರ್ ಆಗುತ್ತೆ. ಆದರೆ ಒಂದು ತಿಳ್ಕೊಳ್ಳಿ ಸ್ನೇಹಿತರೆ, ವಾಚ್ ಅವರ್ ಮಾಡ್ಕೊಡ್ತಾರೆ, ಫಾಲೋವರ್ಸ್ ಇನ್ ಯಾವ ಥರ ಟೆಕ್ನಿಕಲ್ ಮಾಡ್ತಾರೆ ಗೊತ್ತಿಲ್ಲ. ಫಾಲೋವರ್ಸ್ ಏನು ಸುಲಭನಾ? ಹಾಂ ಹಾಂ ಒಬ್ರು ಕೇಳಿದ್ರೆ ಆಗದ್ ಕಷ್ಟ, ಇನ್ ಫಾಲೋವರ್ಸ್ ತೌಸಂಡ್ ಏನು ತಮಾಷೆ ಆಟ ಕೆಲಸನಾ? ಅಯ್ಯೋ, ನಾನೇ ಮಾಡಬೇಕಾದ್ರೆ ನಮಗೆ ಜನ್ಮ ಜನ್ಮ ಜಾಲಾಡೋಗುಂಟು ನಂದು. ಸ್ನೇಹಿತರೆ ನೋಡಿ, ವಾಚ್ ಅವರು ಹಂಗಾಯ್ತು. ಫಾಲೋವರ್ಸ್ ಹೆಂಗ್ ಮಾಡ್ತಾರೆ ಅಂತ ಇಷ್ಟ ಗಂಟನೂ ನಾನು ಎಷ್ಟೋ ವೀಡಿಯೋಸ್ ನೋಡಿದ್ದೀನಿ, ಬಟ್ ನಾನು ಇನ್ನೂ ಐಡಿಯಾ ಇಲ್ಲ ಫಾಲೋವರ್ಸ್ ಹೆಂಗ್ ಮಾಡೋದು. ಒಬ್ರಿಗೆ ಹೇಳಿದ್ರೆ ಹೇಳ್ಬಿಟ್ಟು ಅವ್ರ ಮೊಬೈಲ್ ತಗೋಬಿಟ್ಟು ಹ್ಞೂ ನಾವೇ ಮಾಡಿದ್ರು ನಾವು ಈ ಕಡೆಯಿಂದ ಆ ಕಡೆ ತಿರುಗ್ಬೇಕಾದ್ರೆ ಅನ್ಫಾಲೋ ಆಗಿರ್ತಾರೆ ಸ್ನೇಹಿತರೆ. ಅಂಥದ್ರಲ್ಲಿ ಫಾಲೋವರ್ಸ್ ಹೆಂಗ್ ಮಾಡ್ತಾರೆ? ಯಾರು ಹೇಳ್ತಾ ಇದ್ದೀನಿ ಯೂಟ್ಯೂಬರ್ಸ್ಗಾಗಿ ಈ ವಿಡಿಯೋ, ಯಾರೂ ಮಂಗಗಳಾಗಬೇಡಿ. ಆಮೇಲೆ ಇದೇ ಥರ ಸ್ನೇಹಿತರೆ ಸ್ನೇಹಿತರೆ ನಿಮ್ಮ ಚಾನಲ್ಗೆ ನೀವು ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರ್ತೀರ, ಅಲ್ಲಿಗೆ ಕೆಟ್ಟ ಕಮೆಂಟ್ಸ್ ಏನಾರು ಬಿತ್ತು ಅಂದರೆ ದಯವಿಟ್ಟು ಅದನ್ನ ಡಿಲೀಟ್ ಮಾಡಕ್ ಹೋಗ್ಬೇಡಿ. ಯಾಕೆ ಅಂತ ಕೇಳ್ತೀರಾ? ನಿಮ್ಮನ್ನ ಜನ ಬೆಳೆಸ್ತಾ ಇದ್ದಾರೆ, ನಿಮ್ಮನ್ನ ನಿಮ್ಮ ವಿಡಿಯೋನ ನೋಡ್ತಾ ಇದ್ದಾರೆ, ನಿಮ್ಮನ್ನ ಫಾಲೋ ಮಾಡ್ತಾ ಇದ್ದಾರೆ ಅಂತ ಅರ್ಥ ಸ್ನೇಹಿತರೆ. ಅರ್ಥ ಆಯ್ತು? ಅಷ್ಟೇ ವಿಷಯ. ಬ್ಯಾಡರ್ ಹಾಕ್ಲಿ ಗುಡ್ಡದ್ರ ಹಾಕ್ಲಿ, ಇದೊಂದು ವಿಷಯ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟು. ಮತ್ತೆ ಜನರಿಗೆ ಮರ್ಯಾದೆ ಕೊಡಬೇಕು. ಇನ್ನೊಂದು ಏನು ಅಂತ ಹೇಳಿದ್ರೆ ಸ್ನೇಹಿತರೆ, ನಮ್ಮ ಸ್ವಂತ ವಿಡಿಯೋ ಮಾಡಿ ಯಾವತ್ತು ನೋಡಿ. ಈಗ ನಾನು ಏನು ಮಾಡ್ತಾ ಇದ್ದೀನಿ, ಬೇರೆಯವ್ರ ವಿಡಿಯೋ ಹಾಕಕ್ ಹೋಗ್ಬಿಡಿ, ಫೇಸ್ ನಮ್ಮ ಫೇಸೇ ಬರಲಿ. ನಾನು ಇಷ್ಟ ಆದರೆ ಫಾಲೋ ಆಯ್ತಾರೆ, ವಿಡಿಯೋ ನೋಡ್ತಾರೆ. ಹಾಂ ಹಾಗೆ ಸ್ನೇಹಿತರೆ, ನಾವು ಎಷ್ಟೋ ಜನರನ್ನು ಫಾಲೋ ಮಾಡ್ತಾ ಇದ್ದೀವಿ, ಹಾಂ ಅದು ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟು. ಹಾಂ ಅಂಥವ್ರಿಂದನೇ ನಮ್ಗೆ ಇವತ್ತು ಎಷ್ಟೋ ಮಾಹಿತಿಗಳು, ವಿಷಯಗಳು ತಿಳ್ಕೊಂಡು ಯೂಟ್ಯೂಬ್ ಅನ್ನೋ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ನಾವು ಬೆಳೆಯೋಕ್ಕೆ ಸಾಧ್ಯ ಆಯ್ತಾ ಇದೆ. ಸ್ನೇಹಿತರೆ, ನೀವು ಯೋಚನೆ ಮಾಡ್ತಾ ಇರ್ಬೋದು, ಇವನು ಏನಪ್ಪ ಎಲ್ಲ ಸ್ಟುಡಿಯೋದಲ್ಲಿ ಕೂತ್ಕೊಂಡು ವಿಡಿಯೋ ಮಾಡಿದ್ರೆ ಇವನು ಏನು ಒಳ್ಳೆ ಕಾಡಲ್ಲಿ ಹೋಗ್ಬಿಟ್ಟು ವಿಡಿಯೋ ಮಾಡ್ತಾನಲ್ಲ ಅಂತ. ಇದು ಕಾಡಲ್ಲ ಸ್ನೇಹಿತರೆ, ನಮ್ಮದೇ ತೋಟ. ಆ್ಯಕ್ಚುಲಿ ಏನಂತ ಹೇಳಿದ್ರೆ ಒಳ್ಳೆ ಗಾಳಿ ಸಿಗುತ್ತೆ ಅಲ್ಲಿ, ಅದಕ್ಕೋಸ್ಕರ ಇಲ್ಲಿ ಬಂದು ಸ್ವಲ್ಪ ಹುಷಾರಿಲ್ಲ ಅಷ್ಟೇ. ಆದರೆ ನಾನು ಅನಿವಾರ್ಯತೆ ವಿಡಿಯೋ ಮಾಡಲೇಬೇಕು, ನಿಮ್ಗೆ ಈ ವಿಡಿಯೋ ಹೇಳ್ಬೇಕು ಅಂತ ನೆನ್ನೆ ರಾತ್ರಿ ನಾನು ಏನು ಧ್ಯಾನ ಮಾಡಿರ್ತೀನಿ, ಬೆಳಿಗ್ಗೆ ಹೊತ್ತು ಆ ವಿಡಿಯೋ ಮಾಡೇ ಮಾಡ್ತೀನಿ ಸ್ನೇಹಿತರೆ. ಈಗ ನೆಕ್ಸ್ಟ್ ಹಾಸ್ಪಿಟ್ಲ್ ಹೋಗ್ಬೇಕು, ಇರಲಿ ಅದು ನನ್ನ ಪರ್ಸನಲ್ಲು. ಹ್ಞೂ ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ ಸ್ನೇಹಿತರೆ. ಏನು ಅಂತ ಹೇಳಿದ್ರೆ ಇಷ್ಟ ಇಷ್ಟೇ ಸ್ನೇಹಿತರೆ ವಿಷಯ. ಹಾಂ ಯಾವತ್ತು ನೋಡಿ ನೀವು ಈ ಥರ ದುಡ್ಡು ಕೊಟ್ಬಿಟ್ಟು ಏನಾದರೂ ಮಾಡಿಸಿದ್ರೆ ಏನಾಗುತ್ತೆ ಅಂತ ಹೇಳ್ತೀನಿ. ಮಾನಿಟೈಸೇಷನ್ ಮಾಡ್ತಾರೆ, ಕೊಡ್ತಾರೆ, ಒಂದಲ್ಲ ಒಂದ್ ದಿವಸ ಯೂಟ್ಯೂಬ್ ಅವ್ರಿಗೆ ಗೊತ್ತಾಯ್ತಾ ಪಕ್ಕ ನಿಮ್ಮ ಚಾನಲ್ನೇ ತೆಗೆದಾಕ್ತಾರೆ. ಅದಕ್ಕೆ ಹೇಳೋದು, ನಾವು ಬೆಳೆಯಕ್ ಬೇಕಾದ್ರೆ ಹತ್ತು ವರ್ಷನಾದ್ರೂ ತಗೊಳ್ಳಿ, ಆದ್ರೂ ನಾವು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಆ ಥರ ಎಲ್ಲ ಮಾಡೋದು ಬೇಡ. ಆಟೋಮೆಟಿಕ್ ಆಗಿ ಟ್ರೈ ಮಾಡಿ, ಕಂಟೆಂಟ್ಗಳನ್ನ ಹಾಕಿ, ಒಳ್ಳೊಳ್ಳೆ ಕಂಟೆಂಟ್ ಹಾಕಿ, ಡೈಲಿ ಒಂದು ಎರಡು ಮೂರು ವಿಡಿಯೋಸ್ ಹಾಕಿ. ವರ್ಷಕ್ಕೆ ಎಷ್ಟಾಯ್ತು ಲೆಕ್ಕ ಹಾಕೊಳ್ಳಿ ನೀವು. ಯೂಟ್ಯೂಬ್ ಅವರು ನಾವು ನೋಡಿ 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 ಒಂದು ವಿಡಿಯೋಕ್ಕಾದ್ರೂ ಯೂಟ್ಯೂಬ್ ರೆಕಮೆಂಡೇಶನ್ ಕೊಡಲ್ವಾ? ಕೊಡ್ತಾರೆ ಸ್ನೇಹಿತರೆ, ಖಂಡಿತ ಕೊಡ್ತಾರೆ. ನಾನು ಅದನ್ನೇ ಇವತ್ತಿಗೂ ಕಾಯ್ತಾ ಕೂತಿದ್ದೀನಿ ಸ್ನೇಹಿತರೆ, ಒಂದು ವಿಡಿಯೋಕ್ಕಾದ್ರೂ ರೆಕಮೆಂಡೇಶನ್ ಕೊಡ್ಬೋದು ಅಂತ. ಓಕೆ ಸ್ನೇಹಿತರೆ, ನನಗೆ ಜಾಸ್ತಿ ಮಾತಾಡೋಕ್ಕಾಯ್ತಲ್ಲ, ಸ್ವಲ್ಪ ಹುಷಾರಿಲ್ಲ, ಈಗ ಹಾಸ್ಪಿಟ್ಲಿಗೆ ಹೋಗ್ಬೇಕು. ಇಲ್ಲಿಗೆ ನನ್ನ ವಿಡಿಯೋನ ಇವತ್ತು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಿಮ್ಗೇನಾದ್ರೂ ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಚಾನಲ್ಗೊಂದು ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದಂತೂ ಮರಲೇಬೇಡಿ. ನಿಮ್ಮ ಮನೆ ಮಾತಾಗಿರೋ Coorg Bharath Tuluvarana. Thank you for watching this video. Thank you.